ಕ್ಲಾಸ್ ತುಂಬ ಮೋಟಿವೇಟ್ ಆಗಿತ್ತು. ಪ್ರತಿಯೊಬ್ಬರು ತಂದೆ ತಾಯಿಗಳು ಮಕ್ಕಳನ್ನ ಯಾವ ಥರ ನೋಡ್ಕೋಬೇಕು ಅನ್ನೋದನ್ನು ಸರ್ ಹೇಳೋರೆ. ಮತ್ತು ತಂದೆ ತಾಯಿಗಳು ಮಕ್ಕಳನ್ನ ಅರ್ಧದಲ್ಲಿ ಬಿಟ್ಟೋಗ್ಬಾರ್ದು, ಕುಡಿತಕ್ಕೆ ಅಡಿಕ್ಟಾಗಿ ಮಕ್ಕಳಿಗೆ ಅರ್ಧ ದಾರಿಲಿ ಮಧ್ಯದಲ್ಲಿ ಕೈ ಬಿಡಬಾರ್ದು ಅನ್ನೋದನ್ನು ಸರ್ ಹೇಳೋರೆ. ಮತ್ತು ಮಕ್ಕಳು ಲವ್ವನ್ನು ಏನು ಅಟ್ರಾಕ್ಷನ್ ಬೇರೆ ಬೇರೆ ಕಡೆ ಎಲ್ಲ ಅಟ್ರಾಕ್ಟ್ ಆಗಿ ತಂದೆ ತಾಯಿಗೆ ಮೋಸ ಮಾಡಬಾರ್ದು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದನ್ನು ಸರ್ ಹೇಳೋರೆ.
ಇವತ್ತು ಕ್ಲಾಸ್ ಬೇರೆ ವಿಚಾರದಲ್ಲಿ ಹೇಳ್ಕೊಟ್ಟೆ, ಹೆಂಗಿರ್ಬೇಕು, ತಂದೆ ತಾಯಿಗಳನ್ನ ಹೆಂಗ್ ನೋಡ್ಕೋಬೇಕು ಅನ್ನೋದನ್ನ ಹೇಳ್ಕೊಟ್ಟೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದೇ ಯಾವುದೇ ಥರ ಅಟ್ರಾಕ್ಷನ್ಗೆ ಒಳಗಾಗದೆ ಸ್ಟೂಡೆಂಟ್ಸ್ಗಳು
ತಂದೆ ತಾಯಿಗಳನ್ನ ನೀವ್ ಹೆಂಗ್ ನೋಡ್ಕೋಬೇಕು ಅಂತ, ನೀವು ತಂದೆ ತಾಯಿಗಳನ್ನ ಹೆಂಗ್ ನೋಡ್ಕೋಬೇಕು ಮನೇಲಿ?
ಅವ್ರಿಗೆ ಹೇಳಿದಂಗೆ ಕೇಳಿಕೊಂಡು ಅವ್ರಿಗೇನು ಬೇಕೋ ನಾವು ಅದನ್ನು ಕೊಡಬೇಕು, ಅವ್ರನ್ನ ಅವ್ರಿಗೂ ಕಣ್ಣೀರು ಹಾಕ್ಸ್ದೆ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದನ್ನ ಹೇಳಿದ್ದಾರೆ.
ಹ್ಮ್ ಅವ್ರ ಕನಸನ್ನ ನೀವು
ನನಸು ಮಾಡಬೇಕು.
ತಂದೆ ತಾಯಿಗಳು ಮನೇಲಿ ಏನಾದ್ರೂ ಕೆಲ್ಸಗಳು ಹೇಳಿದ್ರೆ, ತಂದೆ ತಾಯಿಗಳು ನಿಮ್ಮ ಒಳ್ಳೇದಕ್ಕೆ ಹೇಳಿದ್ರೆ ರಿಟರ್ನ್ ಹೋಗೋಲ್ಲ ಬಾರಲ್ಲ ಆಗ್ಲಿ ತಾಯಿಗೆ ಹೋಗೇಲಿ ಅಂತ ಅನ್ನೋ ಪದಗಳನ್ನ ಉಪಯೋಗಿಸ್ಬೇಡಿ. ಕಾರಣ, ನಿಮ್ಗಂತ ಜನ್ಮ ಕೊಟ್ಟು ಎಲ್ಲಾ ಅವಮಾನಗಳನ್ನ ಎದುರಿಸ್ಕೊಂಡು ನಿಮ್ಮನ್ನ ಸಾಕ್ತಾ ಇರ್ತಾರೆ. ಆ ಪ್ರೀತಿಗೆ, ಆ ನೋವಿಗೆ, ಆ ಕಣ್ಣೀರಿಗೆ ನೀವು ಬೆಲೆ ಕೊಡ್ಬೇಕು ಅಂದ್ರೆ ತಂದೆ ತಾಯಿ ಮಾತುಗಳನ್ನ ನೀವು ಕೇಳಬೇಕು. ಮಕ್ಕಳೇ, ನಾವೆಲ್ಲ ಕನ್ನಡಿಗರು, ನಾವು ಯಾವತ್ತೂ ನಮ್ಮ ತಂದೆ ತಾಯಿಗಳನ್ನ ಬಿಟ್ಟು ಕೊಡೋರೇ ಅಲ್ಲ. ಯಾಕಂದ್ರೆ ಬೇರೆಯವ್ರು ಹೆಂಗೋ ನಮಗೆ ಗೊತ್ತಿಲ್ಲ. ನಮ್ಮ ಹಿಂದೂ ಸಂಸ್ಕೃತಿಗಳಲ್ಲಿ ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ತಂದೆ ತಾಯಿಗಳನ್ನ ರೋಡಿಗೆ ಬಿಡಬಾರ್ದು. ಚೆನ್ನಾಗಿ ಸಾಕಿ, ನೀವು ಚೆನ್ನಾಗಿ ಬೆಳೆದ ಮೇಲೆ ನಿಮ್ಮ ತಂದೆ ತಾಯಿಗಳನ್ನ ಆಶ್ರಮಕ್ಕೆ ಸೇರಿಸ್ಬೇಡಿ. ನಿಮ್ಮನ್ನ ಹೆಂಗೆ ಬೆಳೆಸಿ ಸಾಕಿರ್ತಾರೋ ಅವ್ರ ವಯಸ್ಸಾದ ಕಾಲದಲ್ಲಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಆ ಭಗವಂತ ಇಲ್ಲಿರೋ ಎಲ್ಲ ವಿದ್ಯಾರ್ಥಿಗಳಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಹಾರೈಸ್ತೇನೆ.